ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ FLN ಕುರಿತಾಗಿ ಒಂದು ಸ್ವಲ್ಪ ಅಂಶಗಳನ್ನು ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಇಂದಿನ ನನ್ನ ವಿಡಿಯೋದಲ್ಲಿ FLN ಪ್ರಶ್ನೆ ಪತ್ರಿಕೆ, FLN Kannada ಮತ್ತು ಗಣಿತ ಎರಡಕ್ಕೂ ಸಂಬಂಧಪಟ್ಟಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದೀನಿ. ಆ ಒಂದು ಪತ್ರಿಕೆ ನಿಮಗೆ ಉಪಯೋಗ ಆಗುತ್ತೆ ಅಂತ ಅನಿಸಿದರೆ ಅದರ PDF ಅನ್ನು ನೀವು ತೆಕ್ಕೋಬೋದು. ಒಂದು ವೇಳೆ ಆ ವಿಡಿಯೋ ನೋಡಿಲ್ಲ ಅಂದರೆ ಒಂದು ಸರ್ತಿ ಚೆಕ್ ಮಾಡ್ಕೋತೀರಾ? ಆ ವಿಡಿಯೋದಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆ ಮತ್ತು FLNಗೆ ಸಂಬಂಧಿಸಿದಂಥ ಗಣಿತ ಪ್ರಶ್ನೆ ಪತ್ರಿಕೆ ಎರಡನ್ನೂ ಕೂಡ ಇದೆ. ಎಲ್ಲ ಕಲಿಕಾ ಫಲಗಳನ್ನು ಒಳಗೊಂಡಂಥ ಪ್ರಶ್ನೆ ಪತ್ರಿಕೆ ಆಗಿದೆ ಅದು. ನಾನು ಜನರಲ್ಲಾಗಿ ಎಲ್ಲ ಕಲಿಕಾ ಫಲಗಳನ್ನು ಒಳಗೊಂಡಂಥ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೊಂಡಿರೋದು. ನೀವೇನು ಮಾಡಬೇಕಪ್ಪ ಅಂದರೆ, ಈಗ ನಿಮಗೆ ಮಗು ಈಗ ಆ ಒಂದು ಕಲಿಕಾ ಫಲವನ್ನು ಸಾಧಿಸಿದೆ ಅಂತ ಹೇಳಿದ್ರೆ ಅದರ ಮೇಲೆ ಕ್ವಶನನ್ನು ತೆಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಥವಾ ನೀವು ಜುಲೈ ತಿಂಗಳಲ್ಲಿ ಯಾವ್ಯಾವ ಕಲಿಕಾ ಫಲವನ್ನು ಮಕ್ಕಳಿಗೆ ಕಲಿಸಿದ್ದೀರಾ ಅದಷ್ಟೇ ನೀವು ಕ್ವಶನ್ ತೆಗೆದುಕೊಂಡ್ರೂ ಸಾಕು. ಎಲ್ಲ ಕಲಿಕಾ ಫಲಗಳು ಬರಬೇಕು ಅಂತ ಇಲ್ಲ. ಒಂದು, ನೀವು ಜುಲೈ ತಿಂಗಳಲ್ಲಿ ಯಾವ್ಯಾವ ಕಲಿಕಾ ಫಲಗಳ ಮೇಲೆ ಮಕ್ಕಳಿಗೆ ಆ್ಯಕ್ಟಿವಿಟಿ ಮಾಡಿಸಿದ್ದೀರಾ ಅದಿಷ್ಟು ಪ್ರಶ್ನೆಯನ್ನು ರಚನೆ ಮಾಡ್ಕೋಬೋದು. ಅಥವಾ ಯಾವ ಒಂದು ಕಲಿಕಾ ಫಲವನ್ನು ನಿಮ್ಮ ಮಕ್ಕಳು ಇನ್ನೂ ಸಾಧಿಸಬೇಕು ಆ ಒಂದು ಕಲಿಕಾ ಫಲಗಳ ಮೇಲೆ ಮಾತ್ರ ಪ್ರಶ್ನೆಯನ್ನು ತೆಗೆದುಕೊಂಡ್ರೆ ಸಾಕು. ಪ್ರಶ್ನೆ ಪತ್ರಿಕೆ ರಚನೆ ಆಯಿತು, ಮಕ್ಕಳ ಕೈಯಲ್ಲಿ ನಾವು ಟೆಸ್ಟ್ ಬರೆಸಿ ಕೂಡ ಆಯಿತು. ನಾನು ಅದನ್ನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಥರ ಅಲ್ಲಿ ಪ್ರಶ್ನೆ ಮಾಡಬೇಕು ಅಥವಾ ಮಕ್ಕಳಿಗೆ ಪರೀಕ್ಷೆನೇ ಮಾಡಬೇಕು ಅಂತ ಯಾವ ಒಂದು ಫಾರ್ಮೆಟ್ ಇಲ್ಲ. ಆ ಪರೀಕ್ಷೆ ನಾವು ಏನಕ್ಕೆ ಮಾಡೋದು? ನಮಗೆ ಶಾಲಾ ಹಂತದ ನಮೂನೆಯನ್ನು ಫಿಲ್ ಮಾಡಬೇಕು. ಅದಕ್ಕಾಗಿ ನಾವು ಪ್ರಶ್ನೆ ಪತ್ರಿಕೆ ಒಂದು ದಾಖಲೆಯಾಗಿ ಮಾಡ್ಕೋಬೇಕು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಆಮೇಲೆ ಏನು ಮಾಡಬೇಕು ಅಂದರೆ, ವಿದ್ಯಾರ್ಥಿವಾರು ನಾವು ಈ ಒಂದು ಕಾಲಮ್ನ ರೆಡಿ ಮಾಡ್ಕೋಬೇಕು. ಅಂದರೆ ಈಗ ನಾನಿಲ್ಲಿ ಗಣಿತವನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಂಡಿದ್ದೀನಿ. ಈಗ ಒಂದು ವಿದ್ಯಾರ್ಥಿ ಹೆಸರು ಬರ್ಕೊಂಡು, ಈ ವಿದ್ಯಾರ್ಥಿ ನಾವೇನು ಟೆಸ್ಟ್ ಮಾಡಿರ್ತೀವಲ್ಲ, ಈ 10 ಎನ್ ಕಲಿಕಾ ಫಲದಲ್ಲಿ ಅವನು ಆ ಕಲಿಕಾ ಫಲ ಸಾಧಿಸಿದಾನ ಅಥವಾ ಇಲ್ವಾ, ಆ ರೀತಿಯಾಗಿ ಕಲಿಕಾ ಫಲವನ್ನು ಸಾಧಿಸಿದ್ದಾನೆ ಅಂತ ಹೇಳಿದ್ರೆ ಇಲ್ಲಿ ಟಿಕ್ ಮಾರ್ಕು, ಇಲ್ಲ ಅಂತ ಹೇಳಿದ್ರೆ ಇಂಟು ಮಾರ್ಕು. ಅದೇ ರೀತಿಯಾಗಿ ಮುಂದಿನ ಕಲಿಕಾ ಫಲವನ್ನು ಸಾಧಿಸಿದ್ದಾರೆ ಅಂತ ಹೇಳಿದ್ರೆ ಟಿಕ್ ಮಾರ್ಕು, ಇಲ್ಲ ಅಂದರೆ ಇಂಟು ಮಾರ್ಕು. ಈ ರೀತಿಯಾಗಿ ನಮಗೆ ವಿದ್ಯಾರ್ಥಿವಾರು ಪ್ರತಿ ಕಲಿಕಾ ಫಲಕ್ಕೆ ಆ ಮಕ್ಕಳು ಆ ಕಲಿಕಾ ಫಲವನ್ನು ಸಾಧಿಸಿದ್ದಾರಾ ಅಂತ ನಾವು ಒಂದು ಲಿಸ್ಟ್ ಮಾಡ್ಕೊಬಿಟ್ರೆ ನಮಗೆ ಶಾಲಾ ಹಂತದ ನಮೂನೆಯನ್ನು ಫಿಲ್ ಮಾಡಬೇಕಿದ್ರೆ ಈಸಿ ಆಗುತ್ತೆ. ಮತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಇವಾಗ ಆಗಸ್ಟ್ ಮಂತ್ಗೆ ಪ್ಲ್ಯಾನ್ ಮಾಡ್ಕೋಬೇಕಲ್ಲ, ಆಗ ಯಾವ ಒಂದು ಮಗುವಿಗೆ ಯಾವ ಕಲಿಕಾ ಫಲ ಸಾಧಿಸಿದೆ ಅದು ಆ ಒಂದು ಕಲಿಕಾ ಫಲವನ್ನು ಮತ್ತೆ ರಿಪೀಟ್ ಮಾಡಬೇಕು ಅಂತ ಇರಲ್ಲ. ಈ ರೀತಿ ಒಂದು ಕಾಲಮ್ ಮಾಡಿಕೊಂಡ್ರೆ ಸರಿ, ಈಗ 10 ಎನ್ನನ್ನು ಮಗು ಸಾಧಿಸಿದ್ಯಾ, ನೆಕ್ಸ್ಟ್ ಮಂತಲ್ಲಿ ನಾವು ಆ ಮಗುಗೆ ಈ ಕಲಿಕಾ ಫಲ ಬರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟ್ ಬೇರೆ ಕಲಿಕಾ ಫಲಗಳನ್ನು ಕಲಿಸ್ತಾ ಹೋಗಿದ್ರೆ ಸಾಕಾಗುತ್ತೆ.
ನನ್ನ ಒಂದು ಹಿಂದಿನ ವಿಡಿಯೋದಲ್ಲಿ ಮಂತ್ಲಿ ಪ್ಲ್ಯಾನಿಂಗ್ ನಾವು ಯಾವ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಮಕ್ಕಳಿಗೆ ಪ್ರತಿ ವಾರ ಅಥವಾ ಪ್ರತಿದಿನ ಕಲಿಕಾ ಫಲಗಳನ್ನು ಮಾಡಿಸ್ತಾ ಹೋಗಲಿಕ್ಕೆ ಈಸಿ ಆಗುತ್ತೆ ಅನ್ನೋ ವಿಷಯವನ್ನು ತಿಳಿಸಿದ್ದೆ. ಈ ಒಂದು ಆಗಸ್ಟ್ ತಿಂಗಳಲ್ಲೂ ಸಹಿತ ನಾವು ಯಾವ ರೀತಿಯಾಗಿ ಮಂತ್ಲಿ ಪ್ಲ್ಯಾನಿಂಗನ್ನು ಮಾಡ್ಕೋಬೋದು ಅಂತ ಒಂದು ಮಾದರಿಯನ್ನು ನಾನು ತೆಗೆದುಕೊಂಡಿದ್ದೀನಿ. ನಿಮಗೆ ಅನಿಸಿರ್ಬೋದು
ಪ್ರತಿ ತಿಂಗಳು ಇದನ್ನು ಬರಿಬೇಕಾ ಅಂತ.
ಇಲ್ಲಿ ನೋಡಿ, ಇವಾಗ ಒಂದೇ ಲಿಸ್ಟಲ್ಲಿ ಈಗ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು, ಅಕ್ಟೋಬರ್ ತಿಂಗಳು, ನವೆಂಬರ್ ತಿಂಗಳು ಈ ರೀತಿಯಾಗಿ ಕೂಡ ನಾವು ಒಂದೇ ಸರ್ತಿ ಬರ್ಕೊಬಿಟ್ರೆ ಸಾಕಾಗುತ್ತೆ. ಇಲ್ಲ ಪ್ರತಿ ತಿಂಗಳಿಗೆ ಬರಿತಾ ಹೋಗೋ ಅವಶ್ಯಕತೆಯೂ ಇರಲ್ಲ. ಇಲ್ಲಿ ನಾನು ಗಣಿತಕ್ಕೆ ಸಂಬಂಧಪಟ್ಟಂತೆ ಒಂದು ಮಾದರಿಯಾಗಿ ಬರ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಈಗ ಒಂದನೇ ವಾರ ನಮಗೆ ಇವತ್ತು ನಾಳೆ ಎರಡೇ ದಿನ ಆಗುತ್ತೆ. ಹಾಗಾಗಿ ಇವೆರಡು ಕಲಿಕಾ ಫಲವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನೇನು ಮಾಡ್ಕೋತೀನಿ, ನೆಕ್ಸ್ಟ್ ಎರಡನೇ ವಾರ ಒಂದೇ ಕಲಿಕಾ ಫಲ ತಗೊಂಡಿದ್ದೀನಲ್ವ, ಇದನ್ನು ನೆಕ್ಸ್ಟು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಮೊದಲು ನಾನು ಈಸಿಯಾಗಿರೋದನ್ನು ಮಕ್ಕಳು ಯಾವ ಒಂದು ಕಲಿಕಾ ಫಲವನ್ನು ತೆಗೆದುಕೊಂಡ್ರೆ ಸ್ವಲ್ಪ ಅದನ್ನು ಬೇಗ ಪಿಕಪ್ ಮಾಡಿಕೊಂಡು ಕಲ್ತ್ಕೊಂಡು ಹೋಗ್ಬೋದು ಅಂತ ನೋಡಿಕೊಂಡು ಆ ಒಂದು ಕಲಿಕಾ ಫಲಗಳನ್ನು ಮೊದಲಿಗೆ ತೆಗೆದುಕೊಂಡು ಕೊನೆಯ ವಾರದಲ್ಲಿ ಸ್ವಲ್ಪ ಬೇರೆ ಬೇರೆ ಕಲಿಕಾ ಫಲವನ್ನು ತೆಗೆದುಕೊಂಡು ಹೋಗಿದ್ದೀನಿ. ಈ ರೀತಿ ಮಂತ್ಲಿ ಪ್ಲ್ಯಾನಿಂಗ್ ಅಥವಾ ಈ ವಿದ್ಯಾರ್ಥಿವಾರು ಏನು ನಾನು ಇವಾಗಷ್ಟೇ ಕಾಲಮ್ ತೋರಿಸಿದ್ನಲ್ಲ, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ಏನು ಹೆಲ್ಪ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಇವಾಗ ಯಾರಾದರೂ ಬಂದು ಏನು ಮಾಡ್ತಿದ್ದೀರಾ, FLN ಮಕ್ಕಳಿಗೋಸ್ಕರ ನೀವೇನು ಮಾಡ್ತಿದ್ದೀರಾ, ಏನೇನು ಮಾಡಿದ್ದೀರಾ ಅಂತ ಕೇಳಿದಾಗ ನಮಗೆ ಈ ವಾರ ಈ ಒಂದು ಚಟುವಟಿಕೆಯನ್ನು ಮಾಡಿಸಿದ್ದೀನಿ ಅಥವಾ ಈ ಕಲಿಕಾ ಫಲವನ್ನು ತೆಗೆದುಕೊಂಡಿದ್ದೀನಿ, ಅದೇ ರೀತಿ ಈ ವಾರ ಈ ಕಲಿಕಾ ಫಲವನ್ನು ತೆಗೆದುಕೊಂಡಿದ್ದೀನಿ ಅಂತ ತೋರಿಸೋದಕ್ಕೆ ಸರಿಯಾಗುತ್ತೆ. ಅದೇ ರೀತಿಯಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಮಕ್ಕಳಿಗೆ FLNಗೋಸ್ಕರನೇ ಒಂದು ಬುಕ್ಕನ್ನು ಸಪ್ರೇಟಾಗಿ ಇಟ್ಸ್ಕೊಬಿಟ್ರೆ ನಾವು ಡೇಟ್ ಹಾಕಿ ಯಾವ್ಯಾವ ದಿನ ಏನೇನು ಆ್ಯಕ್ಟಿವಿಟಿ ಮಾಡಿಸಿದ್ದೀವಿ ಅಂತ ಮಕ್ಕಳು ಆ ಬುಕ್ಕಲ್ಲಿ ಬರ್ಕೋತಾ ಹೋಗ್ಬಿಟ್ರೆ ನಮಗೆ ಒಂದು ದಾಖಲೆ ಕೂಡ ರೆಡಿ ಆಗುತ್ತೆ. ಈ ಒಂದು ಕಾಲಮ್ನ ನಾವು ಮಕ್ಕಳು ಯಾವ ಒಂದು ಕಲಿಕಾ ಫಲವನ್ನು ಸಾಧಿಸಿದ್ದಾರೆ, ಸಾಧಿಸಿಲ್ಲ ಅನ್ನೋ ಕಾಲಮನ್ನು ಫಿಲ್ ಮಾಡ್ಕೊಬಿಟ್ರೆ ನೆಕ್ಸ್ಟು ನೋಡಿ, ಈ ಶಾಲಾ ಹಂತದ ನಮೂನೆಯನ್ನು ನಾವು ಈಸಿಯಾಗಿ ತುಂಬೋದು. ಈ ಕಡೆ ವಿದ್ಯಾರ್ಥಿಯ ಹೆಸರನ್ನು ಬರ್ಕೊಂಡು ಇಲ್ಲಿ ಕಲಿಕಾ ಫಲಗಳನ್ನು ಯಾವ ರುಬ್ರಿಕ್ಸ್ ಇತ್ತಲ್ಲ, B B B P A, ಆ ಸಾಮರ್ಥ್ಯವನ್ನು ನಾವು ಇಲ್ಲಿ ತುಂಬಲಿಕ್ಕೆ ಈಸಿ ಆಗುತ್ತೆ. ಜುಲೈ ತಿಂಗಳಿನಲ್ಲಿ ನಾವು ಮಕ್ಕಳಿಗೆ ಏನೇನೆಲ್ಲ ಮಾಡಿದ್ವಿ, ಆ ಪ್ರಕಾರ ಮಕ್ಕಳು ಯಾವ ಒಂದು ಕಲಿಕಾ ಫಲವನ್ನು ಸಾಧಿಸಿದ್ದಾರೆ ಅಥವಾ ಮಕ್ಕಳು ಯಾವ ಕಲಿಕಾ ಫಲದಲ್ಲಿ ಯಾವ ಹಂತದಲ್ಲಿದ್ದಾರೆ ಅನ್ನೋದು ನಾವು ಜುಲೈ ತಿಂಗಳದ್ದು ಇವಾಗ ನಾಳೆ ಕೊಡಬೇಕಾಗುತ್ತೆ. ಇದನ್ನು CRP sir ಕೈಲಲ್ಲಿ ಕೊಡಬೇಕಾಗುತ್ತೆ. ಹಾಗಾಗಿ ಇದು ನಮ್ಮ ಹತ್ರ ನಾಳೆ ರೆಡಿ ಇರಬೇಕು. ನಾಳೆ ಅಥವಾ ಸೋಮವಾರ ಅವರಿಗೆ ಕೊಡಬೇಕಾಗುತ್ತೆ. ಇದು ಕೊಡಬೇಕು ಅಂದರೆ ನಾವು ಮೊದಲನೇದಾಗಿ FLN question paper ready ಆಗಿರಬೇಕು, ಮಕ್ಕಳಿಗೆ ಟೆಸ್ಟ್ ಆಗಿರಬೇಕು, ಮಕ್ಕಳ ಕ್ವಶನ್ ಪೇಪರ್ ಕರೆಕ್ಷನ್ ಆಗಿ ಮಕ್ಕಳು ಯಾವ್ಯಾವ ಕಲಿಕಾ ಫಲದಲ್ಲಿ ಯಾವ್ಯಾವ ಹಂತದಲ್ಲಿದ್ದಾರೆ ಅನ್ನೋ ಒಂದು ರೆಕಾರ್ಡು ನಮ್ಮ ಹತ್ರ ಇರಬೇಕಾಗುತ್ತೆ. ಈ ರೀತಿಯಾಗಿ FLN ಕುರಿತಂತೆ ನನಗಿರುವಂಥ ಒಂದು ಮಾಹಿತಿಯನ್ನು ಅಥವಾ ನನ್ನ ಒಂದು ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. FLN ಕುರಿತಾದಂಥ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you for watching.